BJP ಅಭ್ಯರ್ಥಿಯನ್ನ ಸೋಲಿಸುವ ಉದ್ದೇಶದಿಂದ Shimoga ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ದೇವೆ ಅಂತ KPCC ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. KPCC ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸುತ್ತಿರುವ ದಿನೇಶ್ ಗುಂಡೂರಾವ್, ನಾವು ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವ ಬಗ್ಗೆ ನಿರ್ಧರಿಸಿದೆವು. ಜೊತೆಗೆ ಜೆಡಿಎಸ್ ನಾಯಕರ ಜೊತೆ ಕೂಡ ಮಾತುಕತೆ ನಡೆಸಿದೆವು. ಆದರೆ BJP ಅಭ್ಯರ್ಥಿಯನ್ನ ಸೋಲಿಸುವ ಉದ್ದೇಶದಿಂದ ಮಧು ಬಂಗಾರಪ್ಪರನ್ನ ಕಣಕ್ಕಿಳಿಸಲು ಒಪ್ಪಿಗೆ ನೀಡಿದ್ದೇವೆ ಅಂತ ಹೇಳಿದರು.
Shimoga ಪಾರ್ಲಿಮೆಂಟ್ ಕ್ಷೇತ್ರ ಏನಿದೆ ಅಲ್ಲಿ congress ಇನ ಶಕ್ತಿ ಹೆಚ್ಚಿದ್ರೂ ಕೂಡ ಮತ್ತು congress ಇನ ಹೆಚ್ಚಿನ ಮತದಾರರು ಕಳೆದ ಚುನಾವಣೆಯಲ್ಲಿ ನಮಗೆ ಹೆಚ್ಚು ಮತ ಬಂದಿದ್ರು ಕೂಡ ಮತ್ತು ಅಲ್ಲಿ ಒಬ್ಬರು ಎಮ್ ಎಲ್ ಎ ಇದ್ದಾರೆ. ಆದರೆ ಅಲ್ಲಿ ಒಂದು ಮುಖ್ಯವಾದಂಥ ಅಭ್ಯರ್ಥಿಯನ್ನು ನಿಲ್ಲಿಸುವ ಮುಖಾಂತರ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸುವಂಥದ್ದಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ನಾವು ಚರ್ಚೆ ಮಾಡಿ ನಮ್ಮ ವರಿಷ್ಠ ಜೊತೆಯೂ ಕೂಡ ನಾನು ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಜೊತೆಯೂ ಕೂಡ ಮಾತನಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. Shimoga ಪಾರ್ಲಿಮೆಂಟ್ ಕ್ಷೇತ್ರ ಏನಿದೆ ಆ ಕ್ಷೇತ್ರವನ್ನು ನಾವು ಜಂಟಿಯಾಗಿ ನಾವು ಚರ್ಚೆ ಮಾಡಿ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಜೆ ಡಿ ಎಸ್ ಮುಖಾಂತರ ನಿಲ್ಲಿಸ್ತಕ್ಕಂಥದ್ದಕ್ಕೆ ತೀರ್ಮಾನಕ್ಕೆ ಬಂದಿದ್ದೇವೆ. Shimoga ಪಾರ್ಲಿಮೆಂಟ್ ಕ್ಷೇತ್ರ ಏನಿದೆ ಅಲ್ಲಿ congress ಇನ ಶಕ್ತಿ ಹೆಚ್ಚಿದ್ರೂ ಕೂಡ ಮತ್ತು congress ಇನ ಹೆಚ್ಚಿನ ಮತದಾರರು ಕಳೆದ ಚುನಾವಣೆಯಲ್ಲಿ ನಮಗೆ ಹೆಚ್ಚು ಮತ ಬಂದಿದ್ದರು ಕೂಡ ಮತ್ತು ಅಲ್ಲಿ ಒಬ್ಬರು ಎಮ್ ಎಲ್ ಎ ಇದ್ದಾರೆ. ಆದರೆ ಅಲ್ಲಿ ಒಂದು ಮುಖ್ಯವಾದಂಥ ಅಭ್ಯರ್ಥಿಯನ್ನು ನಿಲ್ಲಿಸುವ ಮುಖಾಂತರ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸುವಂಥದ್ದಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ನಾವು ಚರ್ಚೆ ಮಾಡಿ ನಮ್ಮ ವರಿಷ್ಠ ಜೊತೆಯೂ ಕೂಡ ನಾನು ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಜೊತೆಯೂ ಕೂಡ ಮಾತನಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. Shimoga ಪಾರ್ಲಿಮೆಂಟ್ ಕ್ಷೇತ್ರ ಏನಿದೆ ಆ ಕ್ಷೇತ್ರವನ್ನು ನಾವು ಜಂಟಿಯಾಗಿ ನಾವು ಚರ್ಚೆ.